ನಮಸ್ತೆ ಎಲ್ರಿಗೂ, welcome back to my channel. ನಾ ಇವತ್ತು ನಾವು ಯಾವ ರೀತಿ ಹೀರೆಕಾಯಿ ಬಜ್ಜಿ ಮಾಡ್ತೀವಿ ಅಂತ ನಾನು ಇವತ್ತು ಶೇರ್ ಮಾಡತ್ತೀನಿ. ಮೊದಲಿಗೆ ಹೀರೆಕಾಯಿನ ಈ ರೀತಿ ನಾವು ರೌಂಡ್ ರೌಂಡಾಗಿ ಈ ರೀತಿ ಕಟ್ ಮಾಡಿ ಇಟ್ಕೋಬೇಕು. ನಾವಿಲ್ಲಿ ಮೀಡಿಯಮ್ ಆಗಿರುವಂಥ ಹೀರೆಕಾಯಿನ ತೊಗೋಬೇಕು. ಜಾಸ್ತಿ ನಾವು ತೀರಾ ಸಣ್ಣದಾಗಿರುವಂಥ ಹೀರೆಕಾಯಿ ತೊಗೊಂಡ್ರೆ ಅಷ್ಟು ಬಜ್ಜಿ ಸರಿಯಾಗಿ ಬರೋದಿಲ್ಲ. ಸೊ ಅದಕ್ಕೆ ಮೀಡಿಯಮ್ ಸೈಜ್ ಒಳಗಿರುವಂಥ ಹೀರೆಕಾಯಿನ ತೊಗೋಬೇಕು. ಮೊದಲಿಗೆ ನಾನು ಇಲ್ಲಿ ಒಂದು ಮೂರು ಸ್ಪೂನಷ್ಟು ಅಕ್ಕಿ ಹಿಟ್ಟನ್ನ ತೊಗೊಳತ್ತೀನಿ. ನೀವು ಇದಕ್ಕೆ ಬೇಕಿದ್ದರೆ ಕಾರ್ನ್ಫ್ಲೋರ್ ಆದರೂ ಬಳಸ್ಬೋದು, ಇಲ್ಲ ಬರೀ ಕಡಲೆ ಹಿಟ್ಟನ್ನ ಮಾತ್ರ ಯೂಸ್ ಮಾಡಿ ಮಾಡ್ಬೋದು. ಇದಕ್ಕೆ ನಾ ಇಲ್ಲಿ ಎರಡೂವರೆ ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕೋತೀನಿ. ನೀವು ಇದನ್ನು ಬರೀ ಕಡಲೆ ಹಿಟ್ಟೊಳಗೂ ಮಾಡ್ಕೋಬೋದು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಸ್ವಲ್ಪ ಬಜ್ಜಿ ಕ್ರಿಸ್ಪಿಯಾಗಿ ಬರ್ತಾವೆ. ಇವಾಗ ಇದಕ್ಕೆ ಒಂದು ಅರ್ಧ ಸ್ಪೂನಷ್ಟು ನಾನು ಇಲ್ಲಿ ಅರಿಶಿನ ಪುಡಿ ಹಾಕ್ಕೊಂಡೀನಿ. ಇವಾಗ ಇದಕ್ಕೆ ನೀವು ಖಾರಕ್ಕೆ ಎಷ್ಟು ಬೇಕು ಒಂದು ಅರ್ಧ ಸ್ಪೂನಷ್ಟು ನಾ ಇಲ್ಲಿ ಖಾರದ ಪುಡಿ ಹಾಕ್ಕೊಂಡೀನಿ. ಇವಾಗ ಇದಕ್ಕೆ ನಾ ಇಲ್ಲಿ ಸಣ್ಣದಾಗಿ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಳತ್ತೀನಿ. ಇದು ಇದು ಆಪ್ಷನ್, ನಿಮ್ಗೆ ಬೇಕಿದ್ದರೆ ಹಾಕೋಬೋದು. ನೀವು ಇದು ಹಸಿಮೆಣ್ಸಿನ್ಕಾಯಿನ ಸ್ಕಿಪ್ ಮಾಡಿ ಬರೀ ಖಾರ ಮಾತ್ರ ಜಾಸ್ತಿ ಹಾಕೋಬೋದು. ಇವಾಗ ಇಲ್ಲಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳೋಂಥ ಕರಿಬೇವು, ಆಮೇಲೆ ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಹಾಕಿ ಒಂದು ಸತಿ ಇದನ್ನು ಹಂಗನ ನಾವು ಮಿಕ್ಸ್ ಮಾಡ್ಕೋಬೇಕು. ಇವಾಗ ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ನಾವು ಉಪ್ಪನ್ನ ಹಾಕೋಬೇಕು. ಇವಾಗ ಇದನ್ನು ಒಂದು ಸತಿ ಈ ರೀತಿ ಚೆಂದಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಒಂದು ಸತಿ ಇದು ಮಿಕ್ಸ್ ಆದ್ಮ್ಯಾಗ ಇವಾಗ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಇದನ್ನು ನಾವು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು. ನಾವು ಯಾವ ರೀತಿ ಬಜ್ಜಿ ಈ ಈ ಆಲೂಗಡ್ಡೆ ಬಜ್ಜಿ ಆಗಿರ್ಬೋದು ಅಥವಾ ಬದನೆಕಾಯಿ ಬಜ್ಜಿ ಯಾವ ರೀತಿ ನಾವು ಮಾಡ್ಕೋತೀವಿ ಅದೇ ರೀತಿ ಇದಕ್ಕೆ ಹಿಟ್ಟನ್ನ ಕಲಸ್ಕೋಬೇಕು. ಕನ್ಸಿಸ್ಟೆನ್ಸಿನ ನೀವು ನೋಡಿಕೊಂಡು ಹಾಕೋಬೇಕು. ಜಾಸ್ತಿ ತೆಳುವಾಗೂ ಇರಬಾರ್ದು, ಜಾಸ್ತಿ ಗಟ್ಟಿಯಾಗಿರಬಾರ್ದು, ಮೀಡಿಯಮ್ ಒಳಗನೆ ಇರಬೇಕು. ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಈ ರೀತಿ ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡ್ಬೋದು ಈ ರೀತಿಯಾಗಿ ಇರಬೇಕು ಕನ್ಸಿಸ್ಟೆನ್ಸಿ. ಇಷ್ಟು ನಾವು ಇದು ಅತಿಯಾಗಿ ತೆಳುವಾಗೂ ಇಲ್ಲ ಅಥವಾ ಅತಿಯಾಗಿ ಗಟ್ಟಿಯಾಗೂ ಇಲ್ಲ. ಈ ಕನ್ಸಿಸ್ಟೆನ್ಸಿ ಒಳಗನ ನಾವು ಹಿಟ್ಟನ್ನ ಕಲಿಸ್ಕೋಬೇಕು. ಈ ರೀತಿ ಕಲಿಸ್ಕೊಂಡು ಇದನ್ನು ನಾವು ಒಂದು ಹತ್ತು ನಿಮಿಷ ಆದರೂ ಬಿಡಬೇಕು. ಈ ರೀತಿ ಒಂದು ಹತ್ತು ನಿಮಿಷ ಬಿಟ್ಟ ಮ್ಯಾಗ ನಾವಿಲ್ಲಿ ಆಲ್ರೆಡಿ ಎಣ್ಣೆನ ಕಾಯಕ್ಕಿಟ್ಟಿದ್ವಿ. ಸೊ ಎಣ್ಣೆ ಕಾದ್ಮ್ಯಾಗ ಇವಾಗ ಇದಕ್ಕೆ ನಾ ಇಲ್ಲಿ ಹಿಟ್ಟಿಗೆ ಹೀರೆಕಾಯಿನ ಹಾಕಿ ಇದನ್ನು ನಾವು ಒಂದು ಸತಿ ಇದನ್ನು ಚೆಂದಾಗಿ ನಾವು ಮಿಕ್ಸ್ ಸ್ವಲ್ಪ ಅದನ್ನು ಹಿಟ್ಟೊಳಗೆ ಡಿಪ್ ಮಾಡಿ ಎರಡು ಸೈಡ್ ಚೆಂದಾಗಿ ನಾವು ಇದನ್ನು ಹಿಟ್ಟನ್ನ ಹತ್ತೋ ಹಾಗೆ ಡಿಪ್ ಮಾಡಿ ಇದನ್ನು ನಾವು ಎಣ್ಣೆ ಒಳಗೆ ಕರ್ಕೋಬೇಕು. ನಾವು ಆದಷ್ಟು ತೆಳುವಾಗಿನ ನಾವು ಹೆರ್ಚ್ಕೋಬೇಕು. ನೀವು ನೋಡ್ಬೋದು ಎಷ್ಟು ನಾವು ತಿನ್ನಾಗಿ ಕಟ್ ಮಾಡ್ಕೋತೀವಿ ಅಷ್ಟು ಬಜ್ಜಿ ಚಲೋ ಬರ್ತಾವೆ.
ಬಜ್ಜಿ ಕರಿಯುವಾಗ ಮೀಡಿಯಮ್ ಒಳಗನ ಫ್ಲೇಮ್ ಇಟ್ಕೋಬೇಕು. ಜಾಸ್ತಿ ಹೈ ಫ್ಲೇಮ್ ಇಟ್ವಿ ಅಂದ್ರೆ ಅದು ಸೀದ್ ಹೋಗಿರೋ ಥರ ಆಗ್ತೈತಿ. ಸೊ ಮೀಡಿಯಮ್ ಫ್ಲೇಮ್ ಒಳಗೆ ಇಟ್ಟು ಇದನ್ನು ಫ್ರೈ ಮಾಡ್ಕೋಬೇಕು. ಇದೇ ರೀತಿ ನಾವು ಎರಡು ಸೈಡ್ ಇದನ್ನು ಚೆಂದಾಗಿ ನಾವು ಫ್ರೈ ಮಾಡ್ಕೋಬೇಕು. ಇವಾಗ ಇದನ್ನು ನಾವು ಈ ರೀತಿ ಸ್ವಲ್ಪ ಗೋಲ್ಡನ್ ಕಲರ್ ಆದ್ಮ್ಯಾಗ, ಇದು ಈ ರೀತಿ ಫ್ರೈ ಆದ್ಮ್ಯಾಗ ಅದನ್ನು ನಾವು ತೆಗೆದು ಈ ರೀತಿ ಒಂದು ಪ್ಲೇಟ್ ಒಳಗೆ ತೆಗೆದಿಟ್ಕೋಬೇಕು. ಈವ್ನಿಂಗ್ ಟೀ ಟೈಮ್ಗಂತೂ ಇದು ಬೆಸ್ಟ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು. ಈ ಸ್ನ್ಯಾಕ್ಸನ್ನ ನೀವು ಒಂದ್ಸತಿ ಈ ಬಜ್ಜಿನ ಟ್ರೈ ಮಾಡಿರಿ. ಇದಾಗಿತ್ತು ಇವತ್ತಿನ ವಿಡಿಯೋ. ಹೋಪ್ ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊಳತ್ತೀನಿ. ಇಷ್ಟ ಆಗಿತ್ತು ಅಂದರೆ ಒಂದು ಲೈಕ್ ಮಾಡಿರಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ತೀನಿ ನೋಡ್ತಿದ್ರಿ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊರಿ. Thanks for watching and keep watching.